Hello, good morning, all dear viewers, my students and all others. Just now you are looking our 6th and 5th class children of 2024-25. They are all beautifully sitting with uniform this morning under a beautiful tamarind tree. These are our angels, little angels. All little angels are here. Yes, these are all our children with 6th standard. They are studying in 6th class and 5th class. Yes. Today my intention is just to make one beautiful Kannada poem regarding Kittur Rani Chennamma, Queen of Kitturu Chennamma. She is known to one and all. Everybody knows her. And her poem is in the form of a ballad. ನಿಮಗೆಲ್ಲರಿಗೂ ಗೊತ್ತು, ಬ್ಯಾಲಡ್ ಅಂದರೆ ಲಾವಣಿ ಅಂತ. ವೀರಗೀತೆಗಳು, ಶೂರಗೀತೆಗಳನ್ನು ಬ್ಯಾಲಡ್ ಅಂತ ಕರೀತಾರೆ. ಬನ್ನಿ, ಎಲ್ಲಿ ಗುರುಗಳ ದರ್ಶನ ಇಲ್ವಲ್ಲ ಅಂದ್ಕೊಂಡ್ರಾ? Just let us see the ballad with our children. I am going to sing this beautiful song in the holiday. Hope you definitely will enjoy. Shall we begin? Yes, we shall begin. Yes. Once again, as I said, let us sing with our children the beautiful ballad in Kannada, 6th class. ಯಾವುದು ಅಂದರೆ ಕಿತ್ತೂರ
ಕೇಸರಿ.
ಯಾವುದು?
ಕಿತ್ತೂರ ಕೇಸರಿ.
ಎಸ್. ಕಟ್ಟು ಕತೆ ಇದು ಅಲ್ಲ, ದಿಟ್ಟ ಹೆಜ್ಜೆಯ ನಿಟ್ಟ. ವೀರವನಿತೆಯ ಚರಿತೆ ನೀವು ಕೇಳಿರಿಂದು. ಅನ್ನಕ್ಕೆ ಬಂದಿರುವ ಕುನ್ನಿಗಳ ಮನ್ನಿಸದೆ ಸಮರ ಸಾರಿದ ರಾಣಿ ಜನಜನಿತವಿಂದು. ಮಲ್ಲ ಸಜ್ಜನ ಮನಕ್ಕೆ ನೋವಾಗದಿರಬಹುದೇ? ಹೋದರಿ ಸಿರಿನಾಡು ಪರಕೀಯರ ವಶಕ್ಕೆ.
ಮಂಚಕ್ಕೆ ಹೊರಗಿರುವ ಕಿರಿಯರಸಿ ಚೆನ್ನಮ್ಮ ಕನವರಿಸಿ ಕಟಕಟನೆ ಅಲ್ಕಡಿದಳಾಕೆ. ತುತ್ತೂರಿ ಊದಿದಳು ಕಿತ್ತೂರ ಕಿರಿರಾಣಿ. ಬನ್ನಿರೈ ನನ್ನವರೇ ತಾಯ್ ಸೇವೆಗೆಂದು, ನಮ್ಮ ಅನ್ನವನುಂಡು ಕೊಬ್ಬಿರುವ ಕುನ್ನಿಗಳ ಶಿರಮಾಲೆ ಕೊರಳೊಳಗೆ ಧರಿಸೋಣವೆಂದು ಗುಡುಗಿದಳು ಸಿಡಿಲಂತೆ ಸಿಂಹದ ಧ್ವನಿಯಂತೆ. ಕೇಳಿರೈ ಕೆಚ್ಚದೆಯ ಕಲಿಗಳೇ ನೀವು, ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ ಛಲ ತೊಟ್ಟು ಹುಲಿಯಂತೆ ನುಗ್ಗೋಣ ನಾವು. ಅಮಟೂರು ಬಾಳಪ್ಪ, ಸಂಗೊಳ್ಳಿ ರಾಯಣ್ಣ, ಸಿಡಿಲನ ಕಿಡಿಯಂತೆ ಸಿಡಿದದ್ದರೊಡನೆ ನಾಡ ರಕ್ಷಣೆಗಾಗಿ ಪ್ರಾಣವನ್ನು ಪಣಕ್ಕಿಟ್ಟು ರಾಜಗುರು ಕೃಪೆ ಪಡೆದು ಕಟ್ಟಿದರು ಸೇನೆ. ಆಕಾಶದೆತ್ತರಕ್ಕೆ ಜಯಘೋಷ ಮೊಳಗಿಸುತ್ತ ನುಗ್ಗಿದಳು ಚೆನ್ನಮ್ಮ ರಣಚಂಡಿಯಾಗಿ. ವೀರಯೋಧರ ಎದೆಗೆ ವಜ್ರ ಕವಚವ ಬಿಗಿದು ಬೀಸುತ್ತಿದ್ದಳು ಖಡ್ಗ ತಾ ಮುಂದೆ ಸಾಗಿ. ತನ್ನಾತ್ಮ ಛಲದಿಂದ ಧರಿಸಿದಳು ಜಯಮಾಲೆ. ಸೋಲಾಯ್ತು ಮರುಕ್ಷಣವೇ ದುರ್ಮತಿಯರಿಂದ, ಸೋಲಾಯ್ತು ಮರುಕ್ಷಣವೇ ದುರ್ಮತಿಯರಿಂದ. ಮಮ್ಮಲನೆ ಮರುಗಿದಳು ಮನನೊಂದು ಕೊರಗಿದಳು, ಮಮ್ಮಲನೆ ಮರುಗಿದಳು ಮನನೊಂದು ಕೊರಗಿದಳು. ತಾಯ್ನೆಲದ ರಕ್ಷಣೆಯು ಕೈ ಮೀರಿತೆಂದು ಕಿತ್ತೂರ ಸಾಮ್ರಾಜ್ಯ ಕಟ್ಟುವೆನು ಇನ್ನೊಮ್ಮೆ. ದುಷ್ಟ ಅರಿಗಳ ಮೆಟ್ಟಿ ಈ ಮಾತು ಸತ್ಯ. ಸೆರೆಮನೆಯ ಸೇರಿದರು ಹಿಂಜರಿಯಲಿಲ್ಲೆನಿತು. ಕಲಿಗಳಿಗೆ ಕಿವಿ ಮಾತು ಹೇಳಿದಳು ನಿತ್ಯ. ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ.
ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ.
ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ.
ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ.
ಈ ಒಂದೇ ಜನ್ಮದಲ್ಲಿ ಕರುನಾಡ ಒಡತಿ.
ಈ ಒಂದೇ ಜನ್ಮದಲ್ಲಿ ಕರುನಾಡ ಒಡತಿ.
ಈ ಒಂದೇ ಜನ್ಮದಲ್ಲಿ ಕರುನಾಡು ಒಡತಿ.
ಈ ಒಂದೇ ಜನ್ಮದಲ್ಲಿ ಕರುನಾಡ ಒಡತಿ.
ಮರುಜನ್ಮ ನೀಡನಗೆ ಹೆಣ್ಣಾಗಿ ಈ ನೆಲದಿ.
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 ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ.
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 ಎಲ್ರು.